ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಬ್ಯೂಟಿಫುಲ್ ಹಾಗೂ ಲೈಟ್ ವೆಯ್ಟ್ ಆಗಿರುವಂತಹ ಇಯರಿಂಗ್ ಡಿಸೈನ್ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಡಿಸೈನ್ ನೋಡ್ತಾ ಇದ್ದೀರಾ, ತುಂಬಾ ಬ್ಯೂಟಿಫುಲ್ ಹಾಗೂ ಲೈಟ್ ವೆಯ್ಟ್ ಆಗಿ ಇದೆ. ಪಿಕಾಕ್ ಡಿಸೈನ್ ಬಂದಿದೆ. ಇದರ ಒಂದು ವೆಯ್ಟ್ ಅರೌಂಡ್ ನಿಮಗೆ 5 ಟು 6 ಗ್ರಾಮ್ಸ್ ಒಳಗಡೆ ನೀವು ಮಾಡಿಸ್ಕೊಳ್ಬೋದು. ಕೆಳಗಡೆ ಬೀಡ್ಸ್ ಕೂಡ ಬಂದಿದೆ, ಪಿಂಕ್ ಹಾಗೂ ಗ್ರೀನ್ ಬೀಡ್ಸ್. ಬೀಡ್ಸಲ್ಲಿ ನಿಮಗೆ ತುಂಬಾ ಕಲೆಕ್ಷನ್ ಸಿಗುತ್ತೆ. ಅಂದರೆ ಪರ್ಲ್ ಬೀಡ್ಸ್ ಹಾಕಿಸ್ಕೊಳ್ಬೋದು, ಇಲ್ಲ ಗೋಲ್ಡ್ ಬಾಲ್ ರೀತಿನಲ್ಲಿ ಬೀಡ್ಸ್ ಕೂಡ ಹಾಕಿಸ್ಕೊಳ್ಬೋದು, ಇಲ್ಲ ಬರೀ ಪಿಂಕ್ ಹಾಕಿಸ್ಕೊಳ್ಬೋದು, ಇಲ್ಲ ಬರೀ ಗ್ರೀನ್, ಇಲ್ಲ ಕಾಂಬಿನೇಷನ್ ತೊಗೊಂಡು ನೀವು ಹಾಕ್ಸ್ಕೊಳ್ಬೋದು. ತುಂಬ ಬ್ಯೂಟಿಫುಲ್ ಕಲೆಕ್ಷನ್. ಮತ್ತೊಂದು ಡಿಸೈನ್ ನೋಡ್ತಾ ಇದ್ದೀರಾ, ರಾಮ್ಲೀಲಾ ಓಲೆ. ಅಂದರೆ ಕಡಿಮೆ ಗ್ರಾಮ್ಗಳಲ್ಲಿ ನಿಮ್ಗೇನಾದರೂ ರಾಮ್ಲೀಲಾ ಓಲೆ ಅಥವಾ ಚಾಂದ್ಬಾಲಿ ಇಯರಿಂಗ್ ಏನಾದರೂ ನೀವು ಇಷ್ಟಪಡ್ತಿದ್ರೆ ನೋಡಿ, ಇದೊಂದು ಆಪ್ಷನ್ ಇದೆ. ಈ ಥರದ ಒಂದು ಡಿಸೈನ್ ತುಂಬಾ ಟ್ರೆಂಡಿಂಗಲ್ಲಿ ಇರೋದು. ಯಾಕೆಂದರೆ ನೀವು ಡೈಲಿ ವೇರ್ಗೂ ಯೂಸ್ ಮಾಡ್ಬೋದು. ಅರೌಂಡ್ 3 ಗ್ರಾಮ್ಸ್ ಒಳಗಡೆ ನೀವು ಈ ರೀತಿಯಾದಂತಹ ಡಿಸೈನನ್ನು ಮಾಡಿಸ್ಕೊಂಡು ಡೈಲಿ ವೇರ್ ಕೂಡ ಯೂಸ್ ಮಾಡ್ಬೋದು. ಇಲ್ಲ ನಿಮ್ಮ ಹತ್ರ ಏನಾದರೂ ಚೋಕರ್, ನೆಕ್ಲೆಸ್ ಇದ್ರೂ ಕೂಡ ಅದಕ್ಕೆ ಮ್ಯಾಚ್ ಮಾಡಿಕೊಂಡು ವೇರ್ ಮಾಡ್ಬೋದು. ಇದಕ್ಕೂ ನೋಡು, ಕೆಳಗಡೆ ಪರ್ಲ್ ಬೀಡ್ಸ್ ಬಂದಿದೆ. ನಾನು ಆಗಲೇ ಹೇಳ್ದಾಗೆ ಕಾಂಬಿನೇಷನ್ ತೊಗೊಂಡು ನೀವು ಮಾಡಿಸ್ಕೊಳ್ಬೋದು. ಮತ್ತೊಂದು ಸ್ಟಡ್ ಡಿಸೈನ್ ನೋಡ್ತಾ ಇದ್ದೀರಾ. ಎಲಿಫ್ಯಾಂಟ್ ಮಧ್ಯದಲ್ಲಿ ಬಂದಿದೆ ಡಿಸೈನು. ಸುತ್ತ ಒಂದು ಪಿಂಕ್ ಹಾಗೂ ಪರ್ಲ್ ಕಾಂಬಿನೇಷನಲ್ಲಿ ಇರುವಂತಹ ಒಂದು ಸ್ಟಡ್ ಡಿಸೈನ್ ಅಂತ ಹೇಳ್ಬೋದು. ಪಿಂಕ್ ಸ್ಟೋನ್ ಹಾಗೂ ಒಂದು ಪರ್ಲ್ ಸ್ಟೋನ್ ಕಾಂಬಿನೇಷನ್ ಆಗಿ ತಗೊಂಡಿದ್ದಾರೆ. ಇದರಲ್ಲಿ ಸಾಕಷ್ಟು ವೆರೈಟಿ ಇರುತ್ತೆ. ಅಂದರೆ ಸ್ಟೋನ್ಗಳ ಕಲರ್ ನಿಮಗೆ ಚೇಂಜ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಗ್ರೀನ್ ಸ್ಟೋನ್ ತಗೊಳ್ಬೋದು, ಇಲ್ಲ ಪಿಂಕ್ ಸ್ಟೋನ್ ಆಲ್ರೆಡಿ ತಗೊಂಡಿರೋದು ನೋಡ್ತಿದ್ದೀರಾ, ಇಲ್ಲ ಕಾಂಬಿನೇಷನ್ ಆಗಿ ತಗೊಂಡು ಕೂಡ ನೀವು ಮಾಡಿಸ್ಕೊಳ್ಬೋದು. ಮತ್ತೊಂದು ಡಿಸೈನ್ ನೋಡ್ತಾ ಇದ್ದೀರಾ. ಇದು ಕೂಡ ಹವಳ ಹಾಗೂ ಒಂದು ಮುತ್ತಿನ ಹರಳುಗಳನ್ನ ಯೂಸ್ ಮಾಡಿಕೊಂಡು ಪಿಕಾಕ್ ಡಿಸೈನ್ ಸೆಂಟ್ರಲ್ಲಿ ಬಂದಿದೆ. ತುಂಬಾ ಸುಂದರವಾಗಿದೆ. ತುಂಬ ಒಳ್ಳೆ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಇದು ಕೂಡ ಒಂದು ಪರ್ಲ್ ಚೋಕರ್ ನಿಮ್ಮ ಹತ್ರ ಏನಾದರೂ ಇದ್ದರೆ ಅದಕ್ಕೆ ಮ್ಯಾಚ್ ಮಾಡ್ಕೊಳ್ಬೋದು. ಇಲ್ಲ ಹವಳದ ಸರ ಇದ್ದರೆ ನೀವು ಮಾಸ್ ಮಾಡಿಕೊಂಡು, ಅಂದರೆ ಮ್ಯಾಚ್ ಮಾಡಿಕೊಂಡು ನೀವು ಈ ಥರದ ಒಂದು ಡಿಸೈನನ್ನು ಮಾಡಿಸ್ಕೊಳ್ಬೋದು. ನಿಮ್ಮ ಹತ್ತಿರದ ಶಾಪ್ ಅಥವಾ ರೆಗ್ಯುಲರ್ಗೆ ಹೋಗುವಂತಹ ಜ್ಯುವೆಲ್ರಿ ಶಾಪ್ನಲ್ಲಿ ಕೂಡ ನೀವು ಆರ್ಡರ್ ಕೊಟ್ಟು ಮಾಡಿಸ್ಕೊಳ್ಬೋದು. ಅರೌಂಡ್ 6 ಟು 7 ಗ್ರಾಮ್ಸ್ ಒಳಗಡೆ ನಿಮಗೆ ಸಿಗುತ್ತೆ. ಮತ್ತೊಂದು, ಮತ್ತಷ್ಟು ಅಂತ ಹೇಳ್ಬೋದು. ಮತ್ತಷ್ಟು ಒಂದು ಇಯರಿಂಗ್ ಸ್ಟಡ್ ಡಿಸೈನ್ಗಳನ್ನ ನೋಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ನಾನು ಆಗಲೇ ಹೇಳಿದೆ ಕಾಂಬಿನೇಷನ್ ಆಗಿ ಹೇಗೆ ತಗೊಳ್ಳೋದು ಹರಳುಗಳಲ್ಲಿ ಅಂತ ಅಂದರೆ, ನೋಡಿ ಇವಾಗ ನೋಡ್ತಾ ಇದ್ದೀರಾ ಅಲ್ವಾ, ಪರ್ಲ್ ಬೀಡ್ಸು ಹಾಗೂ ಒಂದು ಹವಳ, ಜೇಡ ಎಲ್ಲನೂ ಕಾಂಬಿನೇಷನ್ ಆಗಿ ತೊಗೊಂಡಿದ್ದಾರೆ. ಎಲ್ಲನೂ ಮಿಕ್ಸ್ ಮಾಡಿ ಯಾವ ರೀತಿಯಲ್ಲಿ ಯಾವ ರೀತಿ ಡಿಸೈನ್ಗಳನ್ನ ಮಾಡಿಸ್ಕೊಳ್ಬೋದು. ಇನ್ನೊಂದು ಆಪ್ಷನ್ ಬರುತ್ತೆ, ಅಂದರೆ ಸೆಂಟ್ರಲ್ಲಿ ಲಕ್ಷ್ಮಿ ಡಿಸೈನ್ ಬಂದಿದೆ, ಎಲಿಫ್ಯಾಂಟ್ ಡಿಸೈನ್ಗಳು ಕೂಡ ಬರುತ್ತೆ, ಪೀಕಾಕ್ ಡಿಸೈನ್ ಬಂದಿರುವಂತಹ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಡಿಸೈನ್ಗಳ ಒಂದು ವೆರೈಟಿಗಳು ನೀವು ಯಾವ್ಯಾವ ರೀತಿಯಲ್ಲಿ ಮಾಡಿಸ್ಕೊಳ್ಬೋದು ಅಂತ.
ಮತ್ತಷ್ಟು ಒಂದು ಸ್ಟಡ್ ಕಲೆಕ್ಷನ್ಸ್ ನೋಡ್ತಾ ಇದ್ದೀರಾ. ಇವೆಲ್ಲವೂ ಕೂಡ ಒಂದು ಮ್ಯಾಂಗೋ ಡಿಸೈನ್ ಅಥವಾ ಲಕ್ಷ್ಮಿ ಕಾಸಿನ ಸರಗಳಿಗೆ ಅಥವಾ ಚೋಕರ್ಗಳಿಗೆ ಅಥವಾ ನೆಕ್ಲೆಸ್ಗಳಿಗೆ ಮ್ಯಾಚ್ ಆಗುವಂತಹ ಸ್ಟಡ್ ಡಿಸೈನ್. ನಿಮ್ಮ ಹತ್ರ ಏನಾದರೂ ಮ್ಯಾಂಗೋ ಡಿಸೈನ್ ಟೈಪ್ನಲ್ಲಿ ನೆಕ್ಲೆಸ್ ಅಥವಾ ಲಾಂಗ್ ಹಾರ ಇತ್ತು ಅಂದರೆ ಅದಕ್ಕೆ ಸ್ಟಡ್ ಟೈಪ್ ನೀವೇನಾದರೂ ಇಯರಿಂಗ್ ಕಲೆಕ್ಷನ್ಸ್ ನೋಡ್ತಾ ಇದ್ದೀರಾ ಅಂದರೆ ಇದು ಇವಾಗ ತೋರಿಸ್ತಾ ಇರುವಂತಹ ಡಿಸೈನ್ಗಳು ಒಳ್ಳೆ ಕಲೆಕ್ಷನ್ಸ್ ಆಗಿರುತ್ತೆ. ಮತ್ತೊಂದು ಡಿಸೈನ್ ನೋಡ್ತಾ ಇದ್ದೀರಾ, ಕೇವಲ 2.5-3 ಗ್ರಾಮ್ಗೆ ಡೈಲಿ ವೇರ್ ಮಾಡುವಂತಹ ಒಂದು ಇಯರಿಂಗ್. ತುಂಬಾ ಸಿಂಪಲ್ ಆಗಿದೆ, ಯೂನಿಕ್ ಆಗಿದೆ. ಒಂದು ಬಂಚ್ ಆಫ್ ಗ್ರೇಪ್ಸ್ ಅಂದರೆ ಒಂದು ದ್ರಾಕ್ಷಿ ಹಣ್ಣಿನ ಒಂದು ಬಂಚ್ ರೀತಿನಲ್ಲಿ ಈ ಒಂದು ಡಿಸೈನ್ ಮಾಡಿರುವಂಥದ್ದು. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಡೈಲಿ ವೇರ್ಗಾಗಿರ್ಬೋದು, ಇಲ್ಲ ನಿಮ್ಮ ಹತ್ರ ಏನಾದರೂ ಮ್ಯಾಚಿಂಗ್ ಜ್ಯುವೆಲ್ಸ್ಗೆ ಮ್ಯಾಚ್ ಆಗುವಂತಹ ಇಯರಿಂಗ್ಗಳಿಗೋಸ್ಕರ. ನಮ್ಮ ನೆಕ್ಸ್ಟ್ ಡೈಲಿ ವೇರ್ ಇಯರಿಂಗ್ ನೋಡ್ತಾ ಇದ್ದೀರಾ, ಸಿಂಪಲ್ ಆಗಿದೆ, ವೈಟ್ ಸ್ಟೋನ್ ಯೂಸ್ ಮಾಡಿದ್ದಾರೆ. ಅರೌಂಡ್ ನಿಮಗೆ 2 to 3 grams ಒಳಗಡೆ ನೀವು ಮಾಡಿಸ್ಕೊಳ್ಬೋದು ಈ ಥರದ ಡಿಸೈನನ್ನು. ನೀವು ನಿಮ್ಮ ಹತ್ತಿರದ ಒಂದು ಜ್ಯುವೆಲ್ರಿ ಶಾಪ್ ಅಥವಾ ರೆಗ್ಯುಲರಾಗಿ ಹೋಗುವಂತಹ ಜ್ಯುವೆಲ್ರಿ ಶಾಪಲ್ಲೇ ನೀವು ಡಿಸೈನ್ ಏನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ನೀವು ಅಲ್ಲೇ ಮಾಡಿಸ್ಕೊಳ್ಬೋದು. ಇಲ್ಲ ಅಂತ ಅಂದರೆ ನೀವು ಕಮೆಂಟ್ ಸೆಕ್ಷನ್ ತಿಳಿಸಿದ್ರೆ ನಾನು ನಿಮಗೆ ಯಾವ ಒಂದು ಜ್ಯುವೆಲ್ರಿ ಶಾಪ್ ಅಂತ ತಿಳಿಸ್ಕೊಡ್ತೀನಿ. ನೀವು ವಿಸಿಟ್ ಮಾಡಿ, ಇಲ್ಲ ಆನ್ಲೈನ್ ಮುಖಾಂತರ ಅಂದರೆ ಕೊರಿಯರ್ ಮುಖಾಂತರ ಕೂಡ ನೀವು ಈ ಒಂದು ಇಯರಿಂಗ್ಸ್ಗಳನ್ನ ನೀವು ಪರ್ಚೇಸ್ ಮಾಡ್ಬೋದು. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಆಗಿರುತ್ತೆ, ವೆಯ್ಟ್ ಕೂಡ ತುಂಬಾ ಕಡಿಮೆ ಇರುತ್ತೆ. ನಮ್ಮ ನೆಕ್ಸ್ಟ್ ಇನ್ನೊಂದು ಡೈಲಿ ವೇರ್ ಇಯರಿಂಗ್ ತುಂಬಾ ಸಿಂಪಲ್ ಆಗಿರುವಂತಹ ಇಯರಿಂಗ್ ನೋಡ್ತಾ ಇದ್ದೀರಾ. ಇದು ಕೂಡ ಕೇವಲ ಅರೌಂಡ್ 2 to 3 grams ಒಳಗಡೆ ಸಿಗುತ್ತೆ. ಡೈಲಿ ವೇರ್ ಅಥವಾ ಆಫೀಸ್ ವೇರ್ ನೀವು ವೇರ್ ಮಾಡ್ಬೋದು. ತುಂಬಾ ಸಿಂಪಲ್ ಆಗಿ ಗ್ರ್ಯಾಂಡ್ ಲುಕ್ ಕೊಡುವಂತಹ ಇಯರಿಂಗ್ ಅಂತ ಹೇಳ್ಬೋದು. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದು ಕೂಡ. ನೀವು ನೋಡಿ, ವೈಟ್ ಸ್ಟೋನ್ ಇದೆ. ನಿಮ್ಗೇನಾದರೂ ವೈಟ್ ಸ್ಟೋನ್ ಬೇಡ, ಇಲ್ಲ ರೆಡ್ ಅಥವಾ ಪಿಂಕ್ ಸ್ಟೋನ್ ಬೇಕು ಅಂದರೂ ಕೂಡ ನೀವು ಚೇಂಜ್ ಮಾಡಿಸ್ಕೊಡುವಂತಹ ಆಪ್ಷನ್ ಕೂಡ ಇರುತ್ತೆ. ನಾನು ಆಗಲೇ ಹೇಳಿದೆ, ನಿಮಗೇನಾದರೂ ಅಡ್ರೆಸ್ ಬೇಕು ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸ್ಬೋದು, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಶಾಪ್ನ ವಿಸಿಟ್ ಮಾಡ್ಬೋದು, ಇಲ್ಲ ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಬೋದು. ಮತ್ತೊಂದು ಸ್ಟಡ್ ಡಿಸೈನ್ ನೋಡ್ತಾ ಇದ್ದೀರಾ, ತುಂಬಾ ಅಗಲವಾಗಿ ಅಂದರೆ ದಪ್ಪದಾಗಿ ಬಂದಿದೆ. ಅರೌಂಡ್ ನಿಮಗೆ 7 to 8 grams, around 5 to 6 grams ಒಳಗಡೆ ನೀವು ಮಾಡಿಸ್ಕೊಳ್ಬೋದು ಈ ಥರದ ಒಂದು ಇಯರಿಂಗ್ ಕಲೆಕ್ಷನ್ಸ್. ನೋಡಿ, ಜಾಸ್ತಿ ಹರಳುಗಳು ಕೂಡ ಬಳಸಿಲ್ಲ, ತುಂಬಾ ಬ್ಯೂಟಿಫುಲ್ ಆಗಿದೆ ಡಿಸೈನು. ಇದು ಕೂಡ ಚೋಕರ್ಗಳಿಗೆ, ನೆಕ್ಲೆಸ್ಗಳಿಗೆ ನೀವು ಮ್ಯಾಚ್ ಮಾಡ್ಕೊಳ್ಬೋದು. ತುಂಬಾ ಒಳ್ಳೆ ಡಿಸೈನ್ ಅಂತ ಹೇಳ್ಬೋದು. ಹೋಪ್ ಇವತ್ತಿನ ಎಲ್ಲ ಡಿಸೈನ್ಸ್ಗಳು ಹಾಗೂ ಕಲೆಕ್ಷನ್ಸ್ಗಳು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.